ಮಾಜಿ.
ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ತುಂಬಿ ಸಮಗ್ರವಾದ ವ್ಯಕ್ತಿತ್ವ ವಿಕಸನಗೊಳಿಸಲು ಸಂಸ್ಕಾರ ಜ್ಞಾನ ಶಿಬಿರಗಳು ವರದಾನವಾಗಿವೆ ಎಂದು ಜಿಲ್ಲಾ ಪಂಚಾಯತ್ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಕೋಡಗಹಳ್ಳಿ ವಿ. ಮಂಜೇಗೌಡ ಹೇಳಿದರು. ಅವರು ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಬೇಡದಹಳ್ಳಿಯ ಶ್ರೀ ಪಂಚಭೂತೇಶ್ವರ ಶ್ರೀ ಮಠದ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ಹದಿನೈದು ದಿನಗಳ ಸಂಸ್ಕಾರ ಜ್ಞಾನ ಶಿಬಿರವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಬೇಡದಹಳ್ಳಿ ಪಂಚಭೂತೇಶ್ವರ ಮಠದ ಪೀಠಾಧಿಪತಿಗಳಾದ ಶ್ರೀ ರುದ್ರಮುನಿ ಸ್ವಾಮೀಜಿ ಮಾತನಾಡಿ, ಮಕ್ಕಳ ಕಲಿಕೆಗೆ ಹಾಗೂ ಆಸಕ್ತಿಗೆ ಪೂರಕವಾಗಿ ಮಕ್ಕಳಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಜ್ಞಾನ ಬೋಧನೆ ಮಾಡಿಸುವ ಕೆಲಸವನ್ನು ಹಮ್ಮಿಕೊಂಡಿದ್ದೇವೆ. ಕಲಿಕೆಗೆ ಕೊನೆಯಿಲ್ಲವಾದ್ದರಿಂದ ಮಕ್ಕಳ ನಿರಂತರ ಕಲಿಕೆಗೆ ಬೇಕಾದ ಸಂಸ್ಕಾರದ ಜ್ಞಾನ ನೀಡಲು ವೇದಿಕೆ ಸಿದ್ಧವಾಗಿದೆ. ಹದಿನೈದು ದಿನಗಳ ಕಾಲ ಮಕ್ಕಳು ನಮ್ಮ ಮಠದಲ್ಲಿಯೇ ವಾಸ್ತವ್ಯ ಹೂಡಿ ಸಂಸ್ಕಾರ ಶಿಬಿರದಲ್ಲಿ ಜ್ಞಾನದ ಸುಧೆಯನ್ನು ಸವಿಯಲಿದ್ದಾರೆ ಎಂದು ತಿಳಿಸಿದರು. ಬೇಡದಹಳ್ಳಿ ಮಠದ ಟ್ರಸ್ಟ್ ಕಾರ್ಯದರ್ಶಿ ಕಾಂತರಾಜು, ಭಾರತ ಸೇವಾದಳದ ಜಿಲ್ಲಾ ಘಟಕದ ಗಣೇಶ್, ಮಹಿಳಾ ಹೋರಾಟಗಾರ್ತಿ ಗೋವಿಂದನಹಳ್ಳಿಯ ಮಣಿ, ಮೈಸೂರಿನ ವಿಜಯಣ್ಣ, ಪುರಸಭೆ ಮಾಜಿ ಸದಸ್ಯ ಕೆಆರ್ ನೀಲಕಂಠ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಉದ್ಯಮಿಗಳು ಹಾಗೂ ಸಮಾಜ ಸೇವಕರಾದ ಭಾರತೀಪುರ ಡಾಕ್ಟರ್ ಪುಟ್ಟಣ್ಣ ಎಸ್ ಗೌಡ, ಯೋಗ ಗುರುಗಳು ಅಲ್ಲಮ ಪ್ರಭು, ಸಂಸ್ಕೃತ ವಿದ್ವಾಂಸರಾದ ಕಿರಣ್, ಸ್ಫೂರ್ತಿ, ಮುಖ್ಯ ಶಿಕ್ಷಕ ಅಣ್ಣಿಗೌಡ, ಕೆಆರ್ಪೇಟೆ ರವಿ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀ ಕ್ಷೇತ್ರದಲ್ಲಿ ಎರಡನೇ ವರ್ಷದ ಸಂಸ್ಕಾರ ಜ್ಞಾನ ಶಿಬಿರ. ಇವತ್ತು ಎಲ್ಲ ಮಕ್ಕಳಿಗಾಗಿ ಬೇಸಿಗೆಯ ಒಂದು ರಜೆಯಲ್ಲಿ ಮಕ್ಕಳಿಗೆ ಒಂದು ಸಂಸ್ಕಾರ ಕಲಿಸಬೇಕು ಎಂಬ ದೂರದೃಷ್ಟಿಯಿಂದ ಶ್ರೀಮಠದ ಗುರುಗಳಾದಂತಹ ಶ್ರೀ ರುದ್ರಮುನಿ ಸ್ವಾಮೀಜಿಯವರು ಈ ಒಂದು ಸಂಸ್ಕಾರ ಜ್ಞಾನ ಶಿಬಿರವನ್ನ ಎರಡನೇ ವರ್ಷದ ಒಂದು ಶಿಬಿರವನ್ನ ಆಯೋಜಿಸಿದ್ದಾರೆ. ಈ ಒಂದು ಸುತ್ತ
ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು K P S K R ಪೇಟೆ. ನಾನು ಹೇಳುತ್ತಿರುವುದು ಭಕ್ತಿಗೀತೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲನಿ ಕರಮುಗಿವೆ ಬಾಮ್ಮ, ಪೂಜೆಯ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಂಪನ್ನು ಚೆಲ್ಲುವ ಶುಭರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತ ನಮ್ಮ ಮನೆಗೆ ಬಾ ಕಮಲ.
ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಗಣ್ಯರನ್ನ ಸ್ವಾಗತಿಸಲಿದ್ದಾರೆ ತಾಲೂಕಿನ ಹಿರಿಯ ಪತ್ರಕರ್ತರು ಹಾಗೂ ಮಾಜಿ ತಾಲೂಕು.
ಮತ್ತೆ ಗುರುಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ನನ್ನ ಮಗ ತುಂಟ ಆದರೆ ಬೆಳಿಗ್ಗೆನೆ ಬಂದು ಕರ್ಕೊಂಡು ಹೋಗ್ಬಿಡ್ತೀನಿ ಸರ್, ದಯವಿಟ್ಟು ನನ್ನ ಮಗನ್ನ ಇರ್ಸ್ಕೊಳಕ್ಕೊಂದು ಅವಕಾಶ ಕೊಡಿ ಅಂದೆ. ಅವರು ಒಂದು ಮನವಿ ನನಗೆ ಸಿಕ್ತು, ಆಯ್ತಮ್ಮ ಇರ್ಸು ನೋಡೋಣ, ಒನ್ ಆರ್ ಟೂ ಡೇಸ್ ಬಿಟ್ಟು ಬಂದು ಕರ್ಕೊಂಡು ಹೋಗಿ ಅಂದರು. ಆದರೆ ನನ್ನ ಮಗ ಎಷ್ಟು ಚುರುಕಾದ ಅಂದರೆ ಅಷ್ಟೇ ಒಡ್ಡ ಇದ್ದ ಅವನು. ಹೇಳ್ಬೇಕು ಅಂದ್ರೆ ಇವಾಗಲೂ ಒಡ್ಡಾನೇ ಅವನು. ಆದರೆ ಆ ವಯಸ್ಸಿಗೆ ಇದ್ದಂಥ ಒಡ್ತನ ಇಲ್ಲಿಗೆ ಬಂದಮೇಲೆ ತುಂಬ ತುಂಬ ಅಂದರೆ ಅಷ್ಟು ಚೇಂಜಸ್ ಕಾಣ್ತು. ಸಂಸ್ಕಾರದತ್ತ ಹೋದ. ಈಗ ನಾವುಗಳು ಹಳ್ಳಿಗಳಿದ್ರೆ ಏನು ಮಾಡ್ತೀರಿ, ಯಾವಾಗಲೇ ಸರ್ಗಳು ಹೇಳ್ದಂಗೆ ಎಲ್ಲೋ ಗೋಲಿ, ಗಿಲ್ಲಿ ದಾಂಡು, ಬ್ಯಾಟು, ಬಾಲು ಎಲ್ಲೆಲ್ಲೋ ಹೋಗ್ತಾ ಇರ್ತಾರೆ. ಸಂಸ್ಕಾರ ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಇಲ್ಲಿಗೆ ಬಂದ್ಮೇಲೆ ನನ್ನ ಮಗಂಗೆ ಸಂಸ್ಕಾರ, ಶ್ಲೋಕ, ಮಲಗಬೇಕಾದ್ರೆ ಯಾವ್ದು ಹೇಳ್ಬೇಕು, ಹೇಳ್ಬೇಕಾದ್ರೆ ಯಾವ್ದು ಹೇಳ್ಬೇಕು, ಅಟ್ ಪ್ರೆಸೆಂಟ್ ಇವತ್ವರೆಗೂ ಸಹ ಅದನ್ನ ಮಲಗಬೇಕಾದ್ರೆ ಹೇಳ್ಬೇಕಾದ್ರೆ ಆ ಶ್ಲೋಕಗಳನ್ನ ನೋಡಿ ಕಣ್ಣು ಉಜ್ಜಿ ಅವ್ನ ಮೇಲೆ ಹೇಳ್ತಾನೆ. ಅಂದ್ರೆ ಅದು ಎಲ್ಲಿಂದ ಬಂತಪ್ಪ ಅಂದ್ರೆ ಇಲ್ಲಿಂದ ಬಂದಂತ ಒಂದು ಸಂಸ್ಕಾರ. ನನ್ನ ಮಗ ಇನ್ನೂ ಒಳ್ಳೆ ವ್ಯಕ್ತಿಗಳಾಗ್ಬೇಕು. ಎಲ್ಲ ತಂದೆ ತಾಯಿಗಳಿರೋದು ಒಂದೇ ಆಸೆ, ನನ್ನ ಮಗ ಮಗಳು ತುಂಬಾ ಒಳ್ಳೆ ವ್ಯಕ್ತಿಗಳಾಗ್ಬೇಕು. ಹಣ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ, ಗುಣ ಸಂಸ್ಕಾರ ಬರುವಂಥದ್ದು ಈ ತರದ ಮಠಗಳಿಂದ, ಒಳ್ಳೊಳ್ಳೆ ಗುರುಗಳಿಂದ. ನಾವ್ ಯಾರ ಜೊತೆ ಒಡನಾಟ ಇಟ್ಕೊಂಡಿರ್ತೀವಿ ಅಂದ್ರೆ ದೊಡ್ಡ ವ್ಯಕ್ತಿಗಳು, ದುಡ್ಡಿರೋರ್ ಜೊತೆ ನಮ್ಮ ಒಡನಾಟ ಇದ್ರೆ ಇಂಪಾರ್ಟೆಂಟ್ ಅಲ್ಲ. ಒಳ್ಳೆ ಸಂಸ್ಕಾರ, ಸಂಸ್ಕೃತಿ, ವಿದ್ಯೆ, ಬುದ್ಧಿ, ನಡತೆ ಇರೋ ಜೊತೆ ನಮ್ಮ ಮಕ್ಕಳಾಗ್ಲಿ ನಾವಾಗ್ಲಿ ಅವ್ರ ಜೊತೆ ಹೆಚ್ಚು ಹೆಚ್ಚು ಒಡನಾಟ ಇಟ್ಕೊಂಡಿರ್ಬೇಕು. ಅವ್ನು ಶ್ರೀಮಂತ ಕಣಪ್ಪ, ಅವನ ಜೊತೆ ಬೆರೆಯೋಣ ಅಲ್ಲ, ಸಂಸ್ಕಾರದತ್ತ ನಮ್ಮ ಮಕ್ಳನ್ನ ಕರ್ಕೊಂಡು ಹೋಗ್ಬೇಕು ಅಂದ್ರೆ ನಾವುಗಳು ಹಾಗೆ ಯಾರ ಜೊತೆ ಒಡನಾಟ ಇಟ್ಕೊಂಡಿರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಇಲ್ಲ, ಮ್ಯೂಸಿಕ್ ಜೊತೆ ಓದಿಸ್ಬೇಕು ಅಂತ ಈಗ ಅದನ್ನ ಕಲಿಸ್ಬೇಕು ಅಂತಾನೆ.
ಇಸ್ಕೊಂಡ್ಮೇಲೆ ಓದಬೇಕು. ಓದಿದ್ರೆ ನಿಮ್ಗೆ, ನೀವು ಓದೋದು ಅಂದ್ರೆ the full ಒಂದೇ ದಿವಸ ಬುಕ್ ಓದಬೇಡಿ. ಅದಕ್ಕೆ ಬೇಕಾದ ಪೇಜ್ಗಳನ್ನ ಒಂದೊಂದಾಗಿ ಒಂದೊಂದಾಗಿ ಎರಡೆರಡು ಪೇಜ್ ಮೂರು ಮೂರು ಪೇಜ್ ಓದಿ.
ಇದು ತಗೊಬನ್ನಿ ಆಗುತ್ತೆ.
ಹೊಟ್ಟೆಗೆ ಸುಮಾರು ದಿನ.
ನಾಳೆ ಎಲ್ಲ ಬರ್ತಾರೆ. ಇನ್ನೊಂದಿನ ಮಧ್ಯದಲ್ಲಿ ನಾನು ನಿಮ್ಗೆ ಕರೆಸ್ತೀನಿ. ಇವತ್ತು ಸರಿ ಆಗಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಹುಡುಗರು, ಹಲೋ, ಎಲ್ಲ ಇಲ್ಲಿ ನೋಡಿ ಹುಡುಗರು.
ಪಂಚಭೂತ್ ಶ್ರೀ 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 ಪಂಚ ಪಂಚಭೂತೇಶ್ವರ ಮಠದಲ್ಲಿ ಎರಡನೇ ವರ್ಷದ ಮಕ್ಕಳಿಗೆ ಬೇಸಿಗೆ ಶಿಬಿರ ಅಂತ ಹೇಳೋದಕ್ಕಿಂತ ಈ ಮಠದಲ್ಲಿ ಏನು ಮುಖ್ಯವಾಗಿ ಬೇಕಾಗಿರೋದು ಮಕ್ಕಳಿಗೆ ಸಂಸ್ಕಾರ. ಆ ಸಂಸ್ಕಾರ ಒಂದು ಕಲಿಸೋ ನಿಟ್ಟಿನಲ್ಲಿ ಮತ್ತು ಈ ಭಾಗದ ಕಲ್ಚರು, ಅದ್ರ ಜೊತೆಗೆ ಈ ಆ ಪಾಠ ಪ್ರವಚನ ಜೊತೆಗೆ ಆಟಗಳಲ್ಲಿ ಯಾವುದ್ರಲ್ಲಿ ಮುಂದುವರಿಬೋದು ಅನ್ನೋದನ್ನು ತಿಳಿಸಿ ಲಾಸ್ಟ್ ಇಯರ್ ನಾನು ಕೇಳ್ಪಟ್ಟಿದ್ದೆ. ಅದನ್ನು ಮಾಡಿ ಹಿಂದಿನ ಬಾರಿನೂ ನೂರು ಮಟ್ಟ ಮಕ್ಕಳ ಮೇಲ್ಪಟ್ಟು ಪಾಂಡವಪುರ, ಮಂಡ್ಯ ಆ ಭಾಗದಿಂದೆಲ್ಲ ಬಂದಿದ್ದರು. ಈ ಸತಿನೂ ಬೆಂಗಳೂರಿಂದನೂ ಒಂದು ಮಗು ಬಂದಿದ್ದು ಕೇಳಿದೆ, ಹೊರಗಡೆಯಿಂದ ಮಕ್ಕಳನ್ನ ತಂದ್ಬಿಡೋದು ಮಾಡ್ತವ್ರೆ. ನಾನು ಗಮನದಲ್ಲಿ ಕೊಪ್ಪಲು ನಮ್ಮ ಕುಮಾರ್ ಕಾರ್ಯದರ್ಶಿ ಅವ್ರು ಬಂದು ಬಂದವ್ರೆ. ಅವ್ರು ಲಿಂಗಾಯತರು ಆ್ಯಕ್ಚುಲಿ. ಅವ್ರ ಮಠಗಳಿಗೆ ಅಷ್ಟು ಸುಲಭವಾಗಿ ಯಾರು ಕಳ್ಸಲ್ಲ. ಯಾಕೆ ಅಂತಾರೆ, ಅವರೆಲ್ಲ ಸ್ವಲ್ಪ ಮಡಿ ಮುಟ್ಟಲ್ಲಿರೋ ಅಂಥವ್ರು. ಯಾಕೆ ನಮ್ಮ ಬ್ರಾಹ್ಮಣರು ಲಿಂಗಾಯತರು ಉತ್ತಮ ಜನಾಂಗ, ನಾವೆಲ್ಲ ಶೂದ್ರುಗಳು. ಆದರೂ ಅವರು ಇಲ್ಲಿ ಹಿಂದೆ ಒಂದು ಹುಡುಗ ಬಂದಿದ್ದ, ಅವ್ರ ಊರವರು, ಅವನು ಮ ಕಲ್ತು ಬಂದಿದ್ದು ನೋಡಿ, ಸಂಸ್ಕಾರ ನೋಡಿ ಈ ವರ್ಷ ಇನ್ನು ಮೂರು ಮಕ್ಕಳು ಸೇರಿಸಿ ನಾಲ್ಕು ಮಕ್ಕಳು ಬಂದಿದ್ದೀವಿ ಗ್ರಾಮದಿಂದ ಅಂತ ಹೇಳಿದ್ರು ನಮ್ಮ ಗವಿನಳ್ಳಿ ಕೊಪ್ಪಲು.
ಹೋದ ಸಲ ಬಂದಿದ್ದ ರಿಷಿ ಅಂದ್ಬಿಟ್ಟು ಹೋದ ವರ್ಷ. ಹೌದು.
ಸೊ ಅದು ಖುಷಿಯಾದ ವಿಚಾರ. ಯಾಕೆಂದ್ರೆ ಒಂದು ಮಗು ಒಳ್ಳೇದಾಗಿ ಕಲ್ತು ಹೋದಾಗಲೇ ಇನ್ನೊಂದು ಮಕ್ಕಳಿಗೆ ಅದು ಇನ್ಸ್ಪಿರೇಷನ್ ಆಯ್ತದೆ. ಅದನ್ನ ಮಾಡ್ತಾ ಬಂದವ್ರೆ. ಇವ್ರು ಮಾಡ್ತಾ ಇರೋಂಥ ಶಿಬಿರ ಯಶಸ್ವಿ ಆಗೈತೆ. ಯಶಸ್ವಿ ಆಗಲಿ ಅಂತ ಹೇಳಿದ್ರೆ ಯಶಸ್ವಿ ಆಗೈತೆ. ಆ ಯಶಸ್ಸಿಗೆ ಸ್ವಲ್ಪ ಮಠಕ್ಕೇನಪ್ಪ ಅಂದರೆ ಆರ್ಥಿಕ ಸಹಾಯನ ಬೇಕಾಗಿರ್ತದೆ. ಅದಕ್ಕೆ ಸಂಬಂಧಪಟ್ಟವರು ಯಾರು ದಾನಿಗಳು ಒಂದಿಷ್ಟು ಹೆಚ್ಚಿನ ಸಹಾಯ ಮಾಡಿ ಮಕ್ಕಳುಗಳಿಗೆ ಇನ್ನೂ ಒಳ್ಳೊಳ್ಳೆ ಆಕ್ಟಿವಿಟೀಸ್ ಮಾಡೋಕ್ಕೆ ಏನೋ ಅವ್ರಿಗೆ ಬೇಕಾದದ್ದು ಎಕ್ವಿಪ್ಮೆಂಟ್ಸ್ ತೊಗೊಳಕ್ಕಿರ್ಬೋದು, ಜೊತೆಗೆ ಒಳ್ಳೆ ಟೀಚರ್ಸ್ನ ಹೊರಗಡೆ ಕರ್ಸೋಕ್ಕಿರ್ಬೋದು, ಇವಕ್ಕೆಲ್ಲ ದುಡ್ಡು ಖರ್ಚಾಗೋದ್ರಿಂದ ಮಠಕ್ಕೆ ಸ್ವಲ್ಪ ನಮ್ಮ ಗುರುಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಬಲೋ ಭಾರತ್ ಮಾತಾ ಕಿ. ರುದ್ರಮುನಿ ಸ್ವಾಮಿಗಳಿಗೆ. ಇವತ್ತೇನು ಎರಡನೇ ವರ್ಷದ ಸಂಸ್ಕಾರ ಜ್ಞಾನ ಶಿಬಿರ ಇವತ್ತೇನು ಪ್ರಾರಂಭ ಆಗ್ತಾ ಇದೆ. ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಗುರುಗಳಾದಂಥ ರುದ್ರಮುನಿ ಸ್ವಾಮಿಗಳ ಸ್ವಾಮೀಜಿಗಳ ಪಾದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಹಾಗೂ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಮಾದೇಶ್ವರ ಮಾದೇಶ್ ಗುರೂಜಿಯವರನ್ನ ಮನದಲ್ಲಿ ಸ್ಮರಣೆಯನ್ನ ಮಾಡ್ತಾ, ಈ ವೇದಿಕೆಯಲ್ಲಿ ಆಸೀನರಾಗಿ ಮುಖ್ಯ ಶಿಕ್ಷಕರಾದಂಥ ಅಣ್ಣೇಗೌಡ್ರೆ, ವೇದಿಕೆಯಲ್ಲಿ ನಿಮ್ಮೆಲ್ಲರಿಗೂ ತರಬೇತಿಯನ್ನ ಕೊಡ್ತಾ ದೇಶಾಭಿಮಾನವನ್ನ ಬೆಳೆಸೋ ನಿಟ್ಟಿನಲ್ಲಿ ಅವರಿಗೆ ನಿಮಗೆ ಮಾರ್ಗದರ್ಶನವನ್ನು ಮಾಡ ಮಾಡಲಿಕ್ಕೆ ಬಂದಿರತಕ್ಕಂಥ ಮಂಡ್ಯ ಜಿಲ್ಲಾ ಉಸ್ತುವಾರಿಗಳಾದಂಥ ಗಳಾದಂಥ ಸನ್ಮಾನ್ಯ ಗಣೇಶ್ ರವರೇ, ವೇದಿಕೆ ಉಪಯೋಗಗಳನ್ನ ಈ ಯೋಗದ ಮುಖಾಂತರ ನೀವು ಮಾನಸಿಕವಾಗಿ ಆಗಲಿ ದೈಹಿಕವಾಗಿ ಎಲ್ಲ ರೀತಿಯಲ್ಲಿ ನೀವು ಸದೃಢರಾಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತು ಯೋಗ ಗುರುಗಳಾದಂಥ ಸನ್ಮಾನ್ಯ ಅಲ್ಲಮ ಪ್ರಭು ಅವರೇ.
ಏನು ಶಿಬಿರ ಯಶಸ್ವಿಯಾಗಿ, ಈ ಯಶಸ್ವಿ ಜೊತೆಗೆ ಮಕ್ಕಳು ಆ ಜ್ಞಾನವನ್ನು ಪಡ್ಕೋಬೇಕು, ಮುಂದಿನ ಸಮಾಜದಲ್ಲಿ ಸಂಸ್ಕಾರಯುತ ಪ್ರಜೆಗಳಾಗಬೇಕು. ಇವತ್ತಿನ ಈ ಒಂದು ಏನು ನಾವು ತುಂಬ ಫಾಸ್ಟ್ ಅಂತೀವಿ, ಈ ಒಂದು ಸಮಯದ ಪಾಲನೆ ಇಲ್ಲದೆ ಮಕ್ಕಳು ಇವತ್ತು ಯಾವ ರೀತಿ ಹದಗೆಡ್ತಾ ಇದ್ದಾರೆ ಮಾನಸಿಕವಾಗಿ. ಮೌಲ್ಯಯುತ ಸಮಾಜವನ್ನು ಕಟ್ಟಲಿಕ್ಕೆ ಇವತ್ತು ಮಕ್ಕಳ ಭೌತಿಕ ಸ್ಥಿತಿ ಯಾವ ರೀತಿ ಇರಬೇಕು, ಮಾನಸಿಕ ಸ್ಥಿತಿ ಯಾವ ರೀತಿ ಇರಬೇಕು, ಮಕ್ಕಳಲ್ಲಿ ಸಂಸ್ಕಾರ ಸ್ಥಿತಿ ಹೇಗಿರಬೇಕು, ಎಲ್ಲ ಆಲೋಚನೆಗಳನ್ನ ತುಂಬಲಿಕ್ಕೆ ಈ ಒಂದು ಸಂಸ್ಕಾರ ಜ್ಞಾನವನ್ನ ಭಗವದ್ಗೀತೆ ಮತ್ತೆ ಏನು ಏನು ರಂಗಗೀತೆಗಳು, ಭಜನೆಗಳು, ಮತ್ತೆ ಅವರಿಗೆ ಬೇಕಾದಂತ ಸಂಯಮ, ತಾಳ್ಮೆ, ಜ್ಞಾನಾರ್ಜನೆ, ಮತ್ತೆ ಗುರುವಿ ಗುರುಕುಲದ ಅರಿವು, ಮಠ ಮಾನ್ಯಗಳ ಸಂಸ್ಕಾರ, ತಂದೆ ತಾಯಿಗಳಿಗೆ ಕೊಡ್ತಕ್ಕಂಥ ಒಂದು ಸಂಸ್ಕಾರವನ್ನ ಈ ಒಂದು ಶಿಬಿರದಲ್ಲಿ ಕಲಿಸಬೇಕು. ಯಾಕೆಂದ್ರೆ ಅಕ್ಷರ ಕಲಿಯೋದು ಮುಖ್ಯ ಅಲ್ಲ, ಅಕ್ಷರವಂತರ ಆಗೋದು ಮುಖ್ಯ ಅಲ್ಲ, ಸಂಸ್ಕಾರವಂತರಾಗಬೇಕು. ಸಂಸ್ಕಾರದ ಜೊತೆಗೆ ಮಾನವೀಯ ಮೌಲ್ಯಗಳನ್ನ ಮೈಗೂಡಿಸ್ಕೊಳ್ಬೇಕು. ಮಾನವೀಯತೆಯ ಮೌಲ್ಯಗಳನ್ನ ಮೈಗೂಡಿಸ್ಕೊಂಡಾಗ ಮಾತ್ರ ಉತ್ತಮ ಸಮಾಜವನ್ನ, ಉತ್ತಮ ಬದುಕನ್ನ ಕಟ್ಟಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.